ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಉತ್ತಮವಾದ ಅಪ್ಡೇಟು ಸಿಕ್ಕಿದೆ. ಸೊ ಆ ಅಪ್ಡೇಟ್ ಏನಪ್ಪ ಅಂತ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್, ಹಾಗೆ ಕಮೆಂಟ್ ಕೂಡ ಮಾಡಿ. ಹೌದು ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನಪ್ಪ ಅಂತಹ ಉತ್ತಮವಾದ ಸುದ್ದಿ ತಂದಿದ್ದೇನೆ ಅಂತ ಹೇಳಿದರೆ, ನಿಮಗೆ ಯಾರ್ಯಾರಿಗೆ ಪೆಂಡಿಂಗ್ ಇದೆ ಹಣ, ಅದು ಈಗ ಬರೋಕೆ ಸ್ಟಾರ್ಟ್ ಆಗ್ತಾ ಇದೆ. ಹೌದು ಫ್ರೆಂಡ್ಸ್, ಈಗ ಎಲ್ಲ ಕಡೆಯಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆ ಮಾಡಲಾಗ್ತಾ ಇದೆ. ಇದೇ ಮಹಾನವಮಿ ಅಮಾವಾಸ್ಯೆ ಎಲ್ಲ ನೀವು ಚೆನ್ನಾಗಿ ಆಚರಿಸುವಂತಹ ಯೋಗ ಬಂದಿದೆ. ಹೌದು ಫ್ರೆಂಡ್ಸ್, ಹೀಗಾಗಿ ನೀವು ಯಾವುದೇ ರೀತಿ ಭಯಪಡುವ ಅಗತ್ಯ ಇಲ್ಲ. ಹಾಗಾಗಿ ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಏನಪ್ಪ ಅಂದರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಏನಪ್ಪ ಅಂತಂದರೆ, ನೀವು ಈ ರೀತಿ ಅಲ್ದಾಡೋದು ಬೇಕಾಗಿಲ್ಲ, ಬ್ಯಾಂಕಿಗೆ ಹೋಗಿ ನೋಡೋದಂತೆ ದಂತೆ ಏನೂ ಬೇಕಾಗಿಲ್ಲ, ನೀವು ಕೂತಲ್ಲೇ ನೀವು ಗೃಹಲಕ್ಷ್ಮಿ ಹಣ ಬಂದಿದೆ ಇಲ್ಲ ಅಂತ ಹೇಳಿ ಚೆಕ್ ಮಾಡ್ಕೋಬೋದು. ಅದು ಮೊಬೈಲ್ನಲ್ಲಿ ಬರುವಂತಹ ಮೆಸೇಜ್ ಮೂಲಕ ಅಷ್ಟೇ. ಸೊ ಹೀಗಾಗಿ ನೀವು ಯಾವುದೇ ರೀತಿ ಭಯಪಡುವ ಅಗತ್ಯ ಇಲ್ಲ. ಗೃಹಲಕ್ಷ್ಮಿ ಹಣ ಯಾವತ್ತೂ ನಾವು ನಿಲ್ಲಿಸುವ ಪ್ರ ಪ್ರಮೇಯವೇ ಇಲ್ಲ. ನಾವು ಯಾವತ್ತೂ ಅದನ್ನು ನಿಲ್ಲಿಸೋದಿಲ್ಲ. ಯಾಕಂದರೆ ನಾವ್ಯಾಕೆ ನಿಲ್ಲಿಸ್ಬೇಕು ಅದನ್ನು? ನಾ ನಿಲ್ಲಿಸಿ ಏನು ಪ್ರಯೋಜನ? ನಾವು ಭರವಸೆ ಕೊಟ್ಟಿದ್ದೀವಿ ಜನರಿಗೆ, ಅದರಂತೆ ನಡೆದುಕೊಳ್ಳೋದು ನಮ್ಮ ಕರ್ತವ್ಯ. ಬೇರೆ ಬೇರೆ ರಾಜ್ಯಗಳಲ್ಲಿ ಈ ರೀತಿಯ ಸ್ಕೀಮ್ಸ್ನ ಮಾಡಿ ಅದನ್ನು ನಿಲ್ಲಿಸೋದು ಉಂಟು. ಆದರೆ ಇಷ್ಟು ವರ್ಷ ಆಯಿತು, ನಾವು ಮಾತ್ರ ಅದನ್ನು ಡಿಲೇ ಆಗ್ಬೋದೇ ಹೊರತು ಅದನ್ನು ನಿಲ್ಲಿಸೋ ಅಂಥ ಪ್ರಮೇಯನೇ ಇಲ್ಲ ಅಂತ ಹೇಳಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಸೊ ಹೀಗಾಗಿ ನೀವು ಯಾವುದೇ ರೀತಿ ಭಯಪಡುವ ಅಗತ್ಯ ಇಲ್ಲ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಹಲವಾರು ಜನ ಪ್ರಶ್ನೆಗಳನ್ನು ಕೇಳ್ತಾರೆ, ಯಾವಾಗ ಬರಲ್ಲ, ಯಾಕೆ ಈ ರೀತಿ ಡಿಲೇ ಆಗುತ್ತೆ ಏನು ಅಂತ ಹೇಳಿ. ಯಾಕಪ್ಪ ಅಂತಂದರೆ, ಇಷ್ಟು ಜಿಲ್ಲೆಗಳಿಗೂ ಹಣವನ್ನು ಹೊಂದಿಸಬೇಕಾಗುತ್ತೆ. ಅವರು ಒಂದು ಒಂದೊಂದು ಜಿಲ್ಲೆಗಳಿಗೂ ಬಿಡುಗಡೆ ಮಾಡ್ತಾನೆ ಹೋಗ್ತಾರೆ. ಸೊ ಹೀಗಾಗಿ ಅವರು ಸ್ವಲ್ಪ ಡಿಲೇನ ಮಾಡಿ ಆಮೇಲೆ ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಹೀಗಾಗಿ ನೀವು ಯಾವುದೇ ರೀತಿ ಭಯಪಡುವ ಅಗತ್ಯ ಇಲ್ಲ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಸೊ ಫ್ರೆಂಡ್ಸ್, ನೀವು ಈಗ ಖುಷಿ ಪಡುವ ವಿಷಯ ಅಂದರೆ ಈ ತಿಂಗಳಲ್ಲೇ ನಿಮ್ಮ ಹಣ ಬಂದೇ ಬರುತ್ತೆ. So thank you for watching friends, please support me. Thank you.